Hi hello, welcome back THUDAR Brighting Life channel. ಗಿಡ ಟ್ರಿಮ್ಮಿಂಗ್ ಮಾಡಿದ ನಂತರ ಆ ಗಿಡದ ಆರೈಕೆ ಹೇಗೆ ಮಾಡುವುದು ಮತ್ತು ಅದಕ್ಕೆ ಬೇಕಾದಂತಹ ಗೊಬ್ಬರವಾಗಲಿ ಅಥವಾ ಸ್ಪ್ರೇಯನ್ನು ಹೇಗೆ ಬಳಸುವುದು ಎಂಬುದನ್ನು ನಾವು ಇಂದಿನ ವಿಡಿಯೋದಲ್ಲಿ ಹಿಂದಿನ ಭಾಗದಲ್ಲಿ ನಾನು ಗಿಡ ಟ್ರಿಮ್ಮಿಂಗ್ ಮಾಡಿದ ನಂತರ ಅದಕ್ಕೆ ಗೊಬ್ಬರವನ್ನು ಹೇಗೆ ಹಾಕುವುದು ಮತ್ತು ಯಾವೆಲ್ಲ ಗೊಬ್ಬರವನ್ನು ನಾನು ಯೂಸ್ ಮಾಡ್ತೇನೆ ಎಂಬುದನ್ನು ನಿಮಗೆ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೇನೆ.
ತಿಳಿಸಿಕೊಡುತ್ತೇನೆ.
ಹಾಗೆಯೇ ಈ ಈ ವಿಡಿಯೋದಲ್ಲಿ ಇದು ಅದರ ಕಂಟಿನ್ಯೂಯೇಷನ್ ಆಗಿದೆ. ಒಂದೇ ದಿವಸ ಮಾಡಿದ ವಿಡಿಯೋ ಆದರೂ ಅದು ಲಾಂಗ್ ಆಗ್ತದೆ ಎಂಬ ಉದ್ದೇಶದಿಂದ ಅದನ್ನು ಕಟ್ ಮಾಡಿ ಈ ವಿಡಿಯೋದಲ್ಲಿ ಅದನ್ನು ವಿವರಿಸಲಾಗಿದೆ. ಹಿಂದಿನ ವಿಡಿಯೋದಲ್ಲಿ ಗೊಬ್ಬರವನ್ನು ಹಾಕುವ ಬಗ್ಗೆ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ನಿಮಗೆ ಸ್ಪ್ರೇಯನ್ನು ಹಾಕುವ ವಿಧಾನವನ್ನು ತಿಳಿಸಿಕೊಡ್ತೇನೆ. ಇದರಲ್ಲಿ ಸ್ಪ್ರೇಯನ್ನು ಯಾವ ಯಾವೆಲ್ಲ ಸ್ಪ್ರೇಯನ್ನು ನಾನು ಯೂಸ್ ಮಾಡ್ತೇನೆ, ಅಂದರೆ ಮೆಡಿಸಿನ್ ಆಗಿ ಗಿಡಗಳಿಗೆ ಯೂಸ್ ಮಾಡ್ತೇನೆ ಎಂಬುದನ್ನು ಇದರಲ್ಲಿ ತಿಳಿಸಿಕೊಡುತ್ತೇನೆ. ಗಿಡ ಟ್ರಿಮ್ಮಿಂಗ್ ಮಾಡಿದ ನಂತರ ಅದನ್ನು ಕ್ಲೀನ್ ಮಾಡೋದೇ ಒಂದು ಸಾಹಸ. ಅದನ್ನು ಕ್ಲೀನ್ ಮಾಡಿ ಮತ್ತೆ ಆ ಗಿಡಗಳಿಗೆ ಸ್ವಲ್ಪ ನೀರನ್ನು ಹಾಕಿ, ಅಂದರೆ ನಾವು ಸ್ಪ್ರೇ ಮಾಡಿದ ಮೇಲೆ ಗಿಡಕ್ಕೆ ನೀರು ಹಾಕಬಾರ್ದು. ಆ ಕಾರಣಕ್ಕೆ ನಾವು ಗೊಬ್ಬರ ಹಾಕಿದ ನಂತರ ಸ್ವಲ್ಪ ನೀರನ್ನು ಹಾಕಬೇಕು. ನೀರು ಹಾಕಿದ ನಂತರವೇ ಸ್ಪ್ರೇಯನ್ನು ಹಾಕುವಂಥದ್ದು. ಸ್ಪ್ರೇ ಅಂದರೆ ಗಿಡದಲ್ಲಿ ಹಾಕಿದ ನೀರು ಸ್ವಲ್ಪ ಒಣಗಬೇಕು, ಅಂದರೆ ಸ್ವಲ್ಪ ಬಿಸಿಲಿದ್ದರೆ ಬೇಗನೆ ಒಣಗ್ತದೆ ಅದು. ಅದರ ನಂತರ ನಾವೇನು ಮಾಡಬೇಕಂದ್ರೆ ಗಿಡಕ್ಕೆ ಸ್ಪ್ರೇಯನ್ನು ಹಾಕಬೇಕು. ಸ್ಪ್ರೇ ಮಾಡಲು ಯಾವೆಲ್ಲ ಮೆಡಿಸಿನನ್ನು ನಾನು ಯೂಸ್ ಮಾಡ್ತೇನೆ ಎಂಬುದನ್ನು ನಿಮಗೆ ನಿಮ್ಮಲ್ಲಿ ಹಂಚಿಕೊಳ್ತೇನೆ. ನಾನು ಇದಕ್ಕಿಂತ ಮೊದಲು ಕೂಡ ಒಂದು ಮೂರು ವರ್ಷದಿಂದ ಈ ಗಿಡವನ್ನು ನಾನು ಮಾಡ್ತಾ ಇರ್ತೇನೆ. ಆ ಮೂರು ವರ್ಷದಿಂದ ಕೂಡ ಸೇಮ್ ಇದೇ ಸ್ಪ್ರೇಯನ್ನು ನಾನು ಹಾಕುದು ಗಿಡಗಳಿಗೆ, ಬೇರೆ ಯಾವುದನ್ನು ಕೂಡ ನಾನು ಬಳಸಲ್ಲ. ಕಟ್ ಮಾಡಿ ಉಳಿದ ಗೆಲ್ಲುಗಳ ಭಾಗಗಳನ್ನು ನೋಡಿ. ಗಿಡವನ್ನು ಕಟ್ ಮಾಡಿದ ನಂತರ ಆ ಗಿಡವನ್ನು ನೋಡಲಿಕ್ಕೆ ಬೇಸರ ಆಗ್ತದೆ. ಯಾಕೆ ಅಂದರೆ ಮೊದಲು ಅಷ್ಟು ದೊಡ್ಡದಾಗಿರ್ತದೆ ಗಿಡ, ಅದು ಟ್ರಿಮ್ ಮಾಡಿದ ನಂತರ ಇಷ್ಟು ಸಣ್ಣದಾಗಿರ್ತದೆ. ಅದನ್ನು ನೋಡುವಾಗ ಸ್ವಲ್ಪ ಬೇಸರ ಆಗ್ತದೆ. ಆದರೂ ಕೂಡ ಅದರ ಬೆಳವಣಿಗೆಗೆ ಮತ್ತು ಅದರಿಂದ ಒಳ್ಳೆಯ ಇಳುವರಿ ಸಿಗ್ತದೆ ಎಂಬ ಉದ್ದೇಶದಿಂದ ನಾವು ಈ ಗಿಡವನ್ನು ಕಟ್ ಮಾಡುವುದು ಅಥವಾ ಟ್ರಿಮ್ಮಿಂಗ್ ಮಾಡಲೇಬೇಕಾಗ್ತದೆ. ನೋಡಿ ಎಷ್ಟು ರಾಶಿಯಾಗಿದೆ ನೋಡಿ ಕಟ್ ಮಾಡಿದ್ದು. ನಾನು ವರ್ಷಕ್ಕೊಮ್ಮೆ ಈ ರೀತಿಯಾಗಿ ಟ್ರಿಮ್ ಮಾಡ್ತೇನೆ. ಕೇವಲ ಇಳು ಇಳುವರಿಯನ್ನು ಪಡೆಯುವ ಉದ್ದೇಶದಿಂದ ಮಾತ್ರವಲ್ಲ, ಇದು ಈಗ ನಾವು ಈ ರೀತಿ ಟ್ರಿಮ್ ಮಾಡಿದ ನಂತರ ಗಿಡಗಳಿಗೂ ಸ್ವಲ್ಪ ರೆಸ್ಟ್ ಅಂತ ಸಿಗ್ತದೆ. ಅಂದರೆ ಹತ್ತು ಹದಿನೈದು ಇಪ್ಪತ್ತು ದಿವಸಗಳ ತನಕ ಏನಾಗ್ತದೆ, ಗಿಡ ಸ್ವಲ್ಪ ಮೆಲ್ಲನೆ ಬೆಳೀತಾ ಇರ್ತದೆ. ಆಗ ಅಷ್ಟೇನು ನಮಗೆ ಇದರಿಂದ ಹೂ ಸಿಗುವುದಿಲ್ಲ, ಅದಕ್ಕೆ ಸ್ವಲ್ಪ ರೆಸ್ಟ್ ಅಂತ ಸಿಗ್ತದೆ.
ಈಗ ಇದಕ್ಕೆ ಹಾಕುವ.
ಈ ಟೈಮಲ್ಲಿ ಸ್ಪ್ರೇ ಬಗ್ಗೆ ತಿಳಿದುಕೊಳ್ಳುವ. ನೋಡಿ, ಈ ಸ್ಪ್ರೇಯನ್ನು ನಾನು ನನ್ನ ಗಿಡಕ್ಕೆ ಬಳಸುವುದು. ಇದು ಮೊನೋಸಿಲ್ ಅಂತ.
ಇದರಲ್ಲಿ ಕೆಮಿಕಲ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇದೆ. ಆದರೆ ನಾವು ಈ ಮೆಡಿಸಿನನ್ನು ಗಿಡಕ್ಕೆ ಬಳಸಲೇಬೇಕಾಗ್ತದೆ. ಇದು ಮಲ್ಟಿಪ್ಲೆಕ್ಸ್ ಅಂತ ನೋಡಿ. ಈ ಮಲ್ಟಿಪ್ಲೆಕ್ಸ್ ಜನರಲ್ ಲಿಕ್ವಿಡ್ ಎಂಬುದು ಒಂದು ಫರ್ಟಿಲೈಸರ್ ಕೂಡ ಆಗಿದೆ. ಇದು ಗಿಡಕ್ಕೆ ಹೆಚ್ಚಾಗಿ ಫಂಗಸ್ಗಳು ಬರುವುದಾಗಿರ್ಬೋದು ಅಥವಾ ಯಾವುದೇ ಒಂದು ರೋಗ ಬರದಾಗಿ ಇದು ನೋಡ್ಕೊಳ್ತದೆ. ಅದರೊಟ್ಟಿಗೆ ಗಿಡ ಚಿಗುರಿ ಬರಲಿಕ್ಕೆ ಇದು ಸ್ವಲ್ಪ ಹೆಲ್ಪ್ ಆಗ್ತದೆ ಈ ಮಲ್ಟಿಪ್ಲೆಕ್ಸ್. ಇದರ ರೇಟ್ ನೋಡಿ, ಇದರಲ್ಲಿ ಟೂ ಸಿಕ್ಸ್ಟಿ ಫೈವ್ ಅಂತ ಇದೆ ನೋಡಿ. ಇದು ನಾನು ಮಾತ್ರ ಸೊಸೈಟಿಯಿಂದ, ನಮಗೆ ಸ್ವಲ್ಪ ಸೊಸೈಟಿಯಿಂದ ತರೋದ್ರಿಂದ ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತದೆ ಇದು. ಈ ಸೊಸೈಟಿಯಿಂದ ನನಗೆ ಟೂ ಫಾರ್ಟಿ ನೈನ್ ರುಪೀಸಿಗೆ ಸಿಕ್ಕಿದೆ ಇದು. ಈ ಮೊನೋಸಿಲಿದ ರೇಟ್ ನೋಡಿ, ಇದರಲ್ಲಿ ಫೋರ್ ನೈಂಟಿ ರುಪೀಸ್ ಅಂತ ಇದೆ, ಸಾರಿ ಫೋರ್ ಏಯ್ಟಿ ರುಪೀಸ್ ಅಂತ ಇದೆ. ಆದರೆ ನನಗೆ ಅಲ್ಲಿ ಸಿಕ್ಕಿದ್ದು ಸೊಸೈಟಿಯಲ್ಲಿ ಫೋರ್ ಟ್ವೆಂಟಿ ನೈನ್ ರುಪೀಸಿಗೆ ಇದು ಸಿಕ್ಕಿದೆ. ಇದು ನೋಡಿ ಬಾವಸ್ಟೈನ್ ಅಂತ, ಇದು ಗಿಡಕ್ಕೆ ತುಂಬಾ ಹೆಲ್ಪ್ ಆಗ್ತದೆ. ಅಂದರೆ ಗಿಡದಲ್ಲಿ ಯಾವುದೇ ಗಿಡಕ್ಕೆ ಯಾವುದೇ ರೋಗ ಬರದ ಹಾಗೆ ನೋಡ್ಕೊಳ್ತದೆ. ಮತ್ತು ಈ ಚುಕ್ಕೆ ರೋಗ ಅಂತ ಬರ್ತದೆ ನೋಡಿ ಎಲೆಗಳಲ್ಲಿ, ಇನ್ನೊಮ್ಮೆ ತೋರಿಸ್ತೇನೆ ನಾನು. ಆ ಎಲೆಗಳಲ್ಲಿ ಡಾಟ್ ಡಾಟ್ ಆಗಿ ಬೀಳುವಂಥದ್ದು, ಹಳದಿ ಕಲರಲ್ಲಿ ಡಾಟ್ ಡಾಟ್ ಆಗಿ ಬೀಳ್ತದೆ ನೋಡಿ. ಅದನ್ನು ಅದರಿಂದ ಇದನ್ನು ರಕ್ಷಿಸ್ಕೊಳ್ಳಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಅದು ಜಾಸ್ತಿ ಆಗದಾಗೆ ಇದನ್ನು ಪ್ರೊಟೆಕ್ಟ್ ಮಾಡ್ತದೆ. ಇದರ ರೇಟ್ ನೋಡಿ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತ ಇದೆ, ಆದರೆ ನನಗೆ ಸೆವೆನ್ ನೈನ್ಟೀನ್ ರುಪೀಸಿಗೆ ಇದು ಸಿಕ್ಕಿದೆ. ಇದು ಫಂಗಿಸೈಡ್ಸ್ ಕೂಡ ಆಗಿದೆ, ಅಂದರೆ ಫಂಗಸ್ಗಳು ಬರದ ಹಾಗೆ ಇದು ಕೂಡ ಪ್ರೊಟೆಕ್ಟ್ ಮಾಡ್ತದೆ. ಮತ್ತು ಆಗಲೇ ಹೇಳಿದ ಹಾಗೆ ಚುಕ್ಕೆ ರೋಗಕ್ಕೆ ಇದು ಒಳ್ಳೆಯದು. ಇದರ ಮೂರರ ಮಿಶ್ರಣವನ್ನು ನಾನು ಮೆಡಿಸಿನ್ ಆಗಿ ಗಿಡಕ್ಕೆ ಯೂಸ್ ಮಾಡ್ತೇನೆ. ಇದು ಟ್ರಿಮ್ಮಿಂಗ್ ಮಾಡಿದ ನಂತರ ಈ ಮೂರರ ಮಿಶ್ರಣವನ್ನು ನಾವು ಹಾಕಬೇಕು ನೋಡಿ. ಈ ರೀತಿಯಾಗಿ ಲಿಕ್ವಿಡ್ ರೂಪದಲ್ಲಿ ಇರ್ತದೆ ಅದು. ಆಲ್ರೆಡಿ ಎರಡನ್ನು ಮಿಕ್ಸ್ ಮಾಡಿದೆ, ಇದು ಲಾಸ್ಟ್ ಒಂದು ತೋರಿಸಿದೆ ನಿಮಗೆ ನೋಡಿ. ಅದು ಒಟ್ಟಿಗೆ ಮಿಕ್ಸಿ ಬೆರಲಲ್ಲಿ ಹಾಕಿ, ಇದು ನಂದು ಮಿಕ್ಸ್ ಮಾಡುವಂಥದ್ದೇ, ಅಂದರೆ ಗಿಡಕ್ಕೆ ಮೆಡಿಸಿನ್ ಹಾಕುವಂತಹ ಬ್ಯಾರಲ್. ಇದಕ್ಕೆ ನಾನು ಫಸ್ಟಿಗೆ ನೀರು ಹಾಕಿ ಆಮೇಲೆ ಈ ಮೂರರ ಮಿಶ್ರಣವನ್ನು ಮಿಕ್ಸ್ ಮಾಡಿದ್ದೇನೆ. ಇದು ನೊರೆ ಬರ್ತಾ ಉಂಟು ನೋಡಿ, ಆದರೆ ನಾವು ಫಸ್ಟಿಗೆ ನೀರು ಹಾಕಬೇಕು. ನಾನು ಮತ್ತೆ ಸ್ವಲ್ಪ ನೀರು ಹಾಕಿದೆ, ಕಮ್ಮಿ ಆಯಿತು ಅಂತ, ಹಾಗೆ ಅದು ನೀರು ನೊರೆ ನೊರೆಯಾಗಿ ಬರ್ತಾ ಉಂಟು, ಇಲ್ಲದಷ್ಟು ನೊರೆ ಬರುವುದಿಲ್ಲ ನೋಡಿ. ಇದು ಮೂರರ ಮಿಶ್ರಣ. ಈಗ ನಾನು ಈ ಸ್ಪ್ರೇ ಬಾಟಲ್ಗೆ ಇದಕ್ಕೆ ಹಾಕಿಕೊಂಡು ಇದನ್ನು ಸ್ಪ್ರೇ ಮಾಡ್ತೇನೆ ನೋಡಿ. ಈ ಬಾಟಲನ್ನು ಈಗ ಈಗ ಪ್ರೆಸೆಂಟ್ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಮೊದಲು ಸ್ವಲ್ಪ ಕಡಿಮೆ ನನ್ನಲ್ಲಿ ಗಿಡ ಇದ್ದಾಗ ನಾನು ಸಣ್ಣ ಬಾಟಲನ್ನು ಒಂದು ಐದು ಲೀಟರಿದ್ದು ಬಾಟಲನ್ನು ಯೂಸ್ ಮಾಡ್ತಾ ಇದ್ದೆ. ಈಗ ಇದರಲ್ಲಿ ಒಂದು ಸಿಕ್ಸ್ಟೀನ್ ಲೀಟರ್ ಹಿಡಿತದೆ. ಗಿಡ ಜಾಸ್ತಿ ಇದ್ದ ಕಾರಣ ನಾ ಈ ತ ಇಷ್ಟು ದೊಡ್ಡ ಸ್ಪ್ರೇ ಬಾಟಲ್ ಯೂಸ್ ಮಾಡ್ತಾ ಇದ್ದೇನೆ. ಗಿಡ ಕಡಿಮೆ ಇದ್ದರೆ ನಾವು ಇದನ್ನು ಯೂಸ್ ಮಾಡಬೇಕು, ಸಣ್ಣ ಬಾಟಲ್ಸ್ ಸಾಕಾಗ್ತದೆ. ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ನಾನು ಇದನ್ನು ಇತ್ತೀಚೆಗೆ ಅಷ್ಟೇ ತೊಗೊಂಡದ್ದು, ಅಂದರೆ ಒಂದು ಎರಡು ಮೂರು ತಿಂಗಳಾಯ್ತು ಅಷ್ಟೇ ನಾನು ಇದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಇದಕ್ಕಿಂತ ಮೊದಲು ಒಂದು ಫೈವ್ ಲೀಟರ್ಸ್ ಇದ್ದು ಯೂಸ್ ಮಾಡ್ತಾ ಇದ್ದೆ. ಈಗ ಈ ಮಿಶ್ರಣವನ್ನು ಇದಕ್ಕೆ ತುಂಬಿಸಿ ಮತ್ತು ಇದನ್ನು ಸ್ಪ್ರೇ ಮಾಡ್ತೇನೆ. ಸ್ಪ್ರೇ ಮಾಡುವ ಮೊದಲು, ಅಂದರೆ ಈ ಮಿಶ್ರಣವನ್ನು ಮಾಡುವ ಮೊದಲು ನಾವು ಫಸ್ಟಿಗೆ ನಮಗೆ ಪ್ರಿಕಾಕ್ಷನ್ ಆಗಿ ತಗೋಬೇಕಂದ್ರೆ ಕೈಗೆ ಗ್ಲೌಸನ್ನು ಹಾಕಿಕೊಂಡು ಮತ್ತು ಮುಖ ಮುಖಕ್ಕೆ ಅಂದರೆ ಮೂಗನ್ನು ಮುಚ್ಚಲಿಕ್ಕೆ ನಾವು ಮಾಸ್ಕನ್ನು ಹಾಕಲೇಬೇಕು. ಅಂದರೆ ಸ್ವಲ್ಪ ಇದರ ಇದರಲ್ಲಿ ಕಂಟೆ ಕೆಮಿಕಲ್ ಇರೋದ್ರಿಂದ ನಾವು ನಮಗೆ ಫಸ್ಟ್ಗೆ ನಮ್ಮ ಸೇಫನ್ನು ನಾವು ಮಾಡ್ಕೋಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಗ್ಲೌಸ್ ಮತ್ತು ಮಾಸ್ಕನ್ನು ಹಾಕದೆ ಇದನ್ನು ಮಾಡಬೇಡಿ. ಇದಕ್ಕೆ ನಾನು ಎಷ್ಟು ಬೇಕು ಅಷ್ಟು ಕೆಳಗೆ, ಅಂದರೆ ಕೆಳಗೆ ಫಸ್ಟಿಗೆ ನಾವು ಸ್ಪ್ರೇ ಮಾಡುವ ಅಂತ ಕೆಳಗೆ ಎಷ್ಟು ಬೇಕು ಅಷ್ಟನ್ನು, ಅಂದರೆ ಅದು ಅದರಲ್ಲಿ ಹದಿನಾರು ಲೀಟರ್ ಹಿಡಿತದೆ, ಅದಕ್ಕೆ ಅಷ್ಟನ್ನು ಫಿಲ್ ಮಾಡಿಕೊಂಡು ಮತ್ತು ಉಳಿದದ್ದನ್ನು ನಾನು ಮುಚ್ಚಿಟ್ಟೆ. ಅಂದರೆ ಅದು ಮೇಲೆ ಟೆರೆಸ್ ಮೇಲೆ ಇರುವಂತಹ ಗಿಡಗಳಿಗೆ ಹಾಕಲಿಕ್ಕೆ, ಅಂದರೆ ಟೆರೆಸ್ ಮೇಲೆ ನಾನು ಇನ್ನೂ ಗಿಡಕ್ಕೆ ನೀರು ಹಾಕಿ ಆಮೇಲೆ ಸ್ಪ್ರೇ ಮಾಡಬೇಕಾಗ್ತದೆ. ಅದಕ್ಕೆ ಫಸ್ಟ್ ಮೊದಲಿಗೆ ಈಗ ನಾನು ಇಲ್ಲಿ ಟ್ರಿಮ್ ಮಾಡಿದ ಗಿಡಗಳನ್ನು ಇಲ್ಲಿ ಕ್ಲೀನ್ ಮಾಡಿದೆ ಅಲ್ವಾ, ಗಿಡಗಳಿಗೆ ಸ್ಪ್ರೇ ಮಾಡುವಂತ ಮೊದಲಿಗೆ ಮಾಡಿದೆ. ಹಾಗೆ ಈ ಗಿಡಗಳಿಗೆ ಈಗ ಫಸ್ಟಿಗೆ ಸ್ಪ್ರೇ ಮಾಡ್ತಾ ಇದ್ದೇನೆ ನೋಡಿ. ನಾನು ಸ್ಪ್ರೇ ಮಾಡುವ ವಿಧಾನ ನೋಡಿ. ಇದಕ್ಕೆ ತುಂಬಿಸಿದ ನಂತರ ಈ ಗಿಡಗಳನ್ನು ಯಾವ ಯಾವ ರೀತಿಯಾಗಿ ಸ್ಪ್ರೇ ಮಾಡಬೇಕಂದ್ರೆ ನೋಡಿ, ಫಸ್ಟಿಗೆ ಅದರ ಮೇಲ್ಮೈ ಅಂದರೆ ಮೇಲೆ ಗಿಡಗಳ ಮೇಲೆ ಎಲೆಗಳ ಮೇಲೆ ನಾವು ಫಸ್ಟಿಗೆ ಈ ಸ್ಪ್ರೇಯನ್ನು ಹಾಕಬೇಕು. ಈ ರೀತಿಯಾಗಿ ಮೊದಲಿಗೆ ಎಲೆಗಳ ಮೇಲೆ ಹಾಕಿದ ನಂತರ ಅದರ ಸ್ವಲ್ಪ ಬುಡಗಳಿಗೆ, ಅಂದರೆ ಬುಡದ ಸೈಡ್, ಅಂದರೆ ಇದರಲ್ಲಿ ನಾವು ಮೆಡಿಸಿನ್ ಯೂಸ್ ಮಾಡೋದ್ರಿಂದ ಅದರ ಗೆಲ್ಲುಗಳಿಗೆ ಕೂಡ ಸರಿಯಾಗಿ ನಾವು ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ನಾ ಈಗ ಮೊದಲೇ ಟ್ರಿಮ್ ಮಾಡಿದ ಕಾರಣ ಪ್ರತಿಯೊಂದು ಸುತ್ತಲೂ ಕೂಡ ನಾವು ಅದಕ್ಕೆ ಸ್ಪ್ರೇ ಸರಿಯಾದ ರೀತಿಯಲ್ಲಿ ಹಾಕಬೇಕು. ಈ ಮೇಲೆ ಮೇಲೆ ಇಟ್ಟಿದೆ ನೋಡಿ ಸಣ್ಣ ಸಣ್ಣ ಪಾಟಲ್ಲಿ, ಅದಕ್ಕೆ ಹಾಕುವ ಅವಶ್ಯಕತೆ ಇಲ್ಲ. ನಾನು ಇದಕ್ಕೆ ಹಾಕುವಾಗ ಮತ್ತೆ ಅದು ಕೂಡ ಸ್ವಲ್ಪ ಮೆಡಿಸಿನ್ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡ್ತಾ ಹೋದೆ ನಾನು. ತುಂಬ ಸ್ಪ್ರೇ ಮಾಡಬಾರ್ದು ಆ್ಯಕ್ಚುಲಿ, ಇದಕ್ಕೆ ಸ್ಪ್ರೇ ಮಾಡಬೇಕು ಅಂತಿಲ್ಲ, ನಾನು ಮಾಡೋದು ಸಹ ಇಲ್ಲ. ಆದರೆ ಇವತ್ತು ಇದಕ್ಕೆ ಹಾಕುವಾಗ ಸ್ವಲ್ಪ ಹಾಕುವ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡಿದೆ ಅಷ್ಟೇ, ತುಂಬ ಸ್ಪ್ರೇ ಕೂಡ ಮಾಡಲಿಲ್ಲ ಅದಕ್ಕೆ. ಈ ಟ್ರಿಮ್ ಮಾಡಿದ ಗಿಡಗಳಿಗೆ ನಾವು ಸುತ್ತಲೂ ನೋಡಿ ಈ ರೀತಿ ಮಾಡಿಕೊಂಡು ಸ್ಪ್ರೇಯನ್ನು ಹಾಕಬೇಕು. ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದು.
ಆ ಗಿಡಗಳ ಎಲೆಗಳನ್ನು ಕೂಡ ಎತ್ತಿ ಎತ್ತಿ ನಾವು ಸ್ವಲ್ಪ ಹಾಕಬೇಕು. ಅಂದರೆ ಅದರ ಅಡಿಭಾಗಕ್ಕೂ ಕೂಡ ಈ ಸ್ಪ್ರೇ ತಗಲಿ ಅಂತ ಎಂಬ ಉದ್ದೇಶದಿಂದ ನಾವು ಅದರ ಅಡಿಭಾಗಕ್ಕೂ ಸ್ವಲ್ಪ ಸ್ಪ್ರೇಯನ್ನು ಹಾಕ್ತಾ ಹೋಗಬೇಕು. ಇದು ಒಂದೇ ದಿನದಲ್ಲಿ ಮಾಡಿದ ವಿಡಿಯೋ, ಆದರೆ ನಾನು ಮತ್ತೆ ಆಗಲೇ ಹೇಳಿದೆ ಇದನ್ನು ಕಟ್ ಕಟ್ ಮಾಡಿ ಹಾಕಿದೆ ಅಂತ. ಇದನ್ನು ಯಾವಾಗಲೂ ಅಪ್ಲೋಡ್ ಮಾಡಬೇಕಿತ್ತು. ನಾನು ಇದನ್ನು ಹಾಕುವಾಗ ಸ್ವಲ್ಪ ಲೇಟ್ ಆಯಿತು, ಅಂದರೆ ನನಗೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು. ಸೊ ಆ ಒಂದು ರೀಸನಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಈ ಗಿಡಗಳಿಗೆ ಸ್ಪ್ರೇ ಮಾಡಿ ಆಯಿತು. ಈಗ ಇನ್ನೊಂದು ಭಾಗದಲ್ಲಿ, ಇದು ಪಾಟಲ್ಲಿ ನೆಟ್ಟಂತಹ ಗಿಡ ಅಲ್ವಾ, ಇನ್ನೊಂದು ಕಡೆಯಲ್ಲಿ ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ. ಇದೇ ಅಂಗಳದಲ್ಲಿ ಇಡುವಂತಹ ಗಿಡಗಳಿದು. ಇನ್ನೊಂದು ಕಡೆಯಲ್ಲಿರುವಂತಹ ಗಿಡಗಳಿಗೆ ಸ್ಪ್ರೇ ಹಾಕುವಂತ ಬಂದೆ ನೋಡಿ. ಇದು ಎಲ್ಲವೂ ಕೂಡ ಗ್ರೋ ಬ್ಯಾಗಲ್ಲಿರುವಂತಹ ಗಿಡ. ಈ ಗಿಡಕ್ಕೂ ಕೂಡ ಇದೇ ಸ್ಪ್ರೇಯನ್ನು ಹಾಕ್ತಾ ಇದ್ದೇನೆ. ಈ ಗಿಡವನ್ನು ನಾನು ಹೆಚ್ಚು ಟ್ರಿಮ್ ಮಾಡಲಿಲ್ಲ, ಹೆಚ್ಚಲ್ಲ ಈ ಗಿಡವನ್ನು ಟ್ರಿಮ್ ಮಾಡಲಿಲ್ಲ. ಅಂದರೆ ಇದು ಸಣ್ಣ ಗಿಡ, ಒಂದೂವರೆ ವರ್ಷದ ಗಿಡ ಇವುಗಳು. ಇದನ್ನು ಟ್ರಿಮ್ ಮಾಡುವ ಅಗತ್ಯ ಇಲ್ಲ. ಯಾವೆಲ್ಲ ಗಿಡಗಳು ಹಾಳಾಗಿದೆ ನೋಡಿ, ಮಳೆ ಮಳೆಯಿಂದ ನನ್ನ ಕೆಲವೊಂದು ಗಿಡಗಳು ಹಾಳಾಗಿದೆ. ಆ ಗಿಡವನ್ನು ನಾನು ರೀಪಾಟಿಂಗ್ ಕೂಡ ಮಾಡ್ತೇನೆ. ಆ ರೀಪಾಟಿಂಗ್ ಮಾಡುವ ವಿಡಿಯೋವನ್ನು ನಿಮಗೆ ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಯಾವ ರೀತಿಯಾಗಿ ರೀಪಾಟಿಂಗ್ ಮಾಡಬೇಕು, ಮತ್ತು ಯಾವ ಸಂದರ್ಭದಲ್ಲಿ ಗಿಡವನ್ನು ರೀಪಾಟ್ ಮಾಡಬೇಕು, ಮತ್ತು ಯಾವ ರೀತಿಯಾಗಿ ಅದನ್ನು ರೀಪಾಟ್ ಮಾಡಿದ ನಂತರ ಅದರ ಆರೈಕೆ ಮಾಡಬೇಕು, ಇಷ್ಟನ್ನು ಕೂಡ ಆ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ ಎಂಬುದನ್ನು ನೀವು ನೋಡ್ತಾ ಇರ್ಬೋದು. ಮತ್ತು ಯಾವುದೇ ಈ ಸ್ಪ್ರೇ ಮಾಡಲು ಯಾವೆಲ್ಲ ಮೆಡಿಸಿನನ್ನು ನಾನು ಯೂಸ್ ಮಾಡಿದ್ದೇನೆ ಎಂಬುದರ ಬಗ್ಗೆ ಇದರಲ್ಲಿ ಹೇಳಿದ್ದೇನೆ. ಇದರಲ್ಲಿ ಯಾವುದೇ ಒಂದು ನಿಮಗೆ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ನನ್ನ ಹತ್ರ ಹೇಳಿದರೆ ನಾನು ಇದಕ್ಕೆ ಆನ್ಸರನ್ನು ಮಾಡ್ತೇನೆ. ಒಂದು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೇನೆ, ಅಂದರೆ ಗಿಡ ಟ್ರಿಮ್ ಮಾಡಿ, ಆಮೇಲೆ ಅದರ ಕ್ಲೀನಿಂಗ್ ಮಾಡಿ, ಮತ್ತೆ ಗಿಡಕ್ಕೆ ನೀರು ಹಾಕಿ, ಮತ್ತೆ ಅದಕ್ಕೆ ಸ್ಪ್ರೇಯನ್ನು ಮಾಡುವ, ಅಂದರೆ ಅದರ ನಡುವಲ್ಲಿ ಗೊಬ್ಬರ ಕೂಡ ಹಾಕಿದ್ದೇನೆ. ಇಷ್ಟು ಮಾಡುವಾಗ ಬೆಳಗ್ಗೆಯಿಂದ ಸಂಜೆ ತನಕ ನನಗೆ ಟೈಮ್ ಹಿಡಿದಿದೆ ನನ್ನ ಎಲ್ಲ ಗಿಡಗಳಿಗೆ ಹಾಕುವಾಗ. ಅಂದರೆ ಎಲ್ಲ ಗಿಡವನ್ನು ನಾನು ಟ್ರಿಮ್ ಮಾಡಲಿಲ್ಲ, ಟೆರೆಸ್ ಮೇಲೆ ಒಂದು ಕೆಲವು ಕೆಲವು ಗಿಡಗಳನ್ನು ಮಾತ್ರ ಟ್ರಿಮ್ ಮಾಡಿದ್ದೇನೆ. ಅಂದರೆ ಅಂಗಳದಲ್ಲಿರುವಂತಹ ಟ್ರಿಮ್ ಮಾಡಿದ ಗಿಡವನ್ನು ನಿಮಗೆ ತೋರಿಸಿದ್ದೇನೆ ನಾನು, ಯಾವೆಲ್ಲ ಗಿಡವನ್ನು ನಾನು ಟ್ರಿಮ್ ಮಾಡಿದ್ದೇನೆ ಅಂತ. ನೋಡಿ, ಇದು ನನ್ನ ಟೆರೆಸ್ ಮೇಲೆ ಇರುವಂತಹ ಗಿಡಗಳು. ಇದಕ್ಕೆ ಮೊದಲಿಗೆ ನಾನು ಆಗಲೇ ಹೇಳಿದ ಹಾಗೆ ನೀರನ್ನು ಹಾಕಬೇಕು. ನಾವು ಯಾವುದೇ ಕಾರಣಕ್ಕೂ ಸ್ಪ್ರೇ ಹಾಕಿದ ನಂತರ ನೀರು ಹಾಕಬಾರ್ದು. ನಾವು ಸ್ಪ್ರೇ ಮಾಡಿದ್ದು ವೇಸ್ಟ್ ಆಗ್ತದೆ, ಅದರಲ್ಲಿ ನೀರಲ್ಲಿ ಹೋಗ್ತದೆ. ಆ ಒಂದು ರೀಸನಿಂದ ಫಸ್ಟಿಗೆ ನಾವು ಗಿಡಕ್ಕೆ ನೀರು ಹಾಕಬೇಕು.
ಗಿಡಕ್ಕೆ ನೀರು ಹಾಕಿದ ನಂತರ ಮತ್ತೆ ಸ್ಪ್ರೇಯನ್ನು ಹಾಕಬೇಕು. ಆದರೆ ಇಲ್ಲಿ ನನಗೆ ಇದನ್ನು ಮಾಡುವಾಗಲೇ ಸ್ವಲ್ಪ ಸಂಜೆ ಆಗ್ತಾ ಬಂದಿದೆ. ಇದಕ್ಕೆ ವೇಟ್ ಮಾಡುವಷ್ಟು ನನಗೆ ಪುರ್ಸೊತ್ತಿರಲಿಲ್ಲ. ಆ ಒಂದು ರೀಸನಿಂದ ನೀರು ಹಾಕಿದ ತಕ್ಷಣವೇ ನಾನು ಸ್ಪ್ರೇ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಗಾಳಿಗೆ ಗಾಳಿ ಇತ್ತು, ಆದ ಕಾರಣ ಅದು ಒಣಗ್ಬೋದು ಎಂಬ ಉದ್ದೇಶದಿಂದ ಮತ್ತೆ ನಾನು ಸ್ಪ್ರೇ ಹಾಕ್ತಾ ಹೋದೆ. ನೋಡಿ, ಇದಕ್ಕೆ ನೀರು ಹಾಕ್ತಾ ಇದ್ದೇನೆ ಅಲ್ವಾ, ಆ ನೀರು ನೋಡಿ ಯಾವ ರೀತಿ ಬೀಳ್ತಾ ಉಂಟು. ಶವರ್ ಟೈಪಲ್ಲಿ ಒಂದು ಅದಕ್ಕೆ ತಿಕ್ಕಿಸಿ ಸಿಕ್ಕಿಸಿ ಆ ರೀತಿಯನ್ನು ನೀರಲ್ಲಿ ಸ್ಪ್ರೇ ಮಾಡಿದೆ. ಅಂದರೆ ಗಿಡಕ್ಕೆ ಡೈರೆಕ್ಟಾಗಿ ನಾವು ದಪ್ಪದಲ್ಲಿ ನೀರು ಬಿಡುವಾಗ ಅಲ್ಲಿ ಏನಾದರೂ ಪೆಟ್ಟಾಗ್ಬೋದು ಎಂಬ ಉದ್ದೇಶದಿಂದ ನಾನು ಈ ಮೆಥಡನ್ನು ಯೂಸ್ ಮಾಡ್ತಾ ಇದ್ದೇನೆ. ನಾನು ಗಿಡದಲ್ಲಿ ಉತ್ತಮ ಉಳು ಇಳುವರಿ ಬರಬೇಕು, ನಮಗೆ ಹೆಚ್ಚು ಹೆಚ್ಚು ಮಲ್ಲಿಗೆ ಸಿಗಬೇಕು ಎಂಬುದು ನಾವು ಬಾಯಿ ಮಾತಲ್ಲಿ ಹೇಳಿದರೆ ಸಾಕಾಗಲ್ಲ. ಅದರ ಹಿಂದೆ ಅಂದರೆ ಮಕ್ಕಳ ಹಾಗೆ ಅದನ್ನು ಪೋಷಣೆ ಮಾಡಲೇಬೇಕು. ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ ಗಿಡವನ್ನು ನಾವು ಹೇಗೆ ನೋಡ್ಕೋಬೇಕು ಎಂಬುದನ್ನು. ಆ ರೀತಿಯಾಗಿ ನೋಡಿಕೊಂಡ್ರೆ ಮಾತ್ರ ಅದರಿಂದ ನಾವು ಇಳುವರಿಯನ್ನು ಕೂಡ ಅಪೇಕ್ಷೆ ಮಾಡ್ಬೋದು. ಈ ರೀತಿಯಾಗಿ ಗಿಡಕ್ಕೆ ಟೈಮ್ಗೆ ಟೈಮ್ಗೆ ಅಂದರೆ ಗೊಬ್ಬರ ಹಾಕೋದಾಗಿರ್ಬೋದು, ಸ್ಪ್ರೇ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿದಾಗ ಗಿಡ ಒಳ್ಳೆಯ ಫಸಲನ್ನು ಕೊಟ್ಟೇ ಕೊಡ್ತದೆ ನಮಗೆ. ಆದ ಕಾರಣ ಯಾವಾಗಲೂ ನಾವು ಅದನ್ನು ಉತ್ತಮ ರೀತಿ ಬೆಳೆಸಬೇಕು ಅಂತ ಇದ್ದಾಗ ಅದಕ್ಕೆ ಸರಿಯಾದ ಕ್ರಮವನ್ನು ಕೂಡ ಪಾಲಿಸಲೇಬೇಕಾಗ್ತದೆ. ನಮಗೆ ಗೊತ್ತಿಲ್ಲದಿದ್ದಾಗ ನಾವು ಬೇರೆ ಕಡೆಯಿಂದ ಮಾಹಿತಿಯನ್ನು ಪಡೆದಾದರೂ ಇದನ್ನು ಮಾಡಬೇಕಾಗ್ತದೆ. ಇದಕ್ಕೆ ನೀರನ್ನು ಸಿಂಪಡಿಸಿದಾಯಿತು. ಈಗ ಸ್ಪ್ರೇ ಸ್ಪ್ರೇಯನ್ನು ಹಾಕ್ಲಿಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಕೆಳಗಿನ ಗಿಡಕ್ಕೆ ಹೇಗೆ ನಾನು ಸ್ಪ್ರೇ ಮಾಡಿದೆ ನೋಡಿ, ಅದೇ ರೀತಿಯಾಗಿ ಇಲ್ಲಿ ಕೂಡ ಸ್ಪ್ರೇ ಮಾಡ್ತಾ ಇದ್ದೇನೆ. ಗೊಬ್ಬರ ಹಾಕುವಾಗಾದರೂ ನಾನು ಅರ್ಧ ಅರ್ಧ ಪಾರ್ಟ್ ಮಾಡಿಕೊಂಡು ನಾನು ಗೊಬ್ಬರ ಹಾಕ್ತೇನೆ. ಸ್ಪ್ರೇ ಮಾಡುವಾಗ ನಾನು ಅಂಗಳದಲ್ಲಿರುವಂತಹ ಗಿಡಕ್ಕೆ ಮತ್ತು ಟ್ಯಾರೆಸಿಯಲ್ಲಿರುವಂತಹ ಗಿಡಕ್ಕೆ ಒಟ್ಟಿಗೆ ನಾನು ಸ್ಪ್ರೇಯನ್ನು ಮಾಡ್ತೇನೆ. ಇದು ನಾನು ಗಿಡಕ್ಕೆ ಮೆಡಿಸಿನ್ ಹಾಕುವ ರೀತಿಯಾಗಿದೆ. ಇಷ್ಟೇ ಮಾತ್ರ ಹಾಕುವುದಲ್ಲ, ಇದು ಗಿಡದ ಟ್ರಿಮ್ಮಿಂಗಿನ ನಂತರದ ನಾವು ಮಾಡಲೇಬೇಕಾಗುವಂತಹ ಕ್ರಮಗಳಾಗಿವೆ. ಇದರ ನಂತರ ಇನ್ನು ಹದಿನೈದು ದಿವಸ ಬಿಟ್ಟು ಇದಕ್ಕೆ ನಾವು ಹೂವಾಗಲಿಕ್ಕೆ ಒಂದು ಸ್ಪ್ರೇ ಸಿಗ್ತದೆ, ಅದನ್ನು ಹಾಕ್ತೇನೆ. ಅಂದರೆ ಎಲ್ಲರೂ ಕೂಡ ಇದನ್ನೇ ಮಾಡಿ ಅಂತ ಹೇಳಲ್ಲ ನಾನು, ನಾನು ಮಾಡುವ ವಿಧಾನವನ್ನು ಮಾತ್ರ ಇಲ್ಲಿ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ ನಾನು. ನೀವು ಈ ರೀತಿಯಾಗಿ ಕೂಡ ಮಾಡ್ಬೋದು. ಅಂದರೆ ಇದರಿಂದ ನನಗೆ ಒಳ್ಳೆಯ ಇಳುವರಿ ಬಂದಿದೆ. ಆ ಆ ಕಾರಣಕ್ಕೆ ಇದು ನಾನು ಸ್ವಂತ ಸ್ವತಃ ನಾನೇ ಮಾಡಿ ನಂತರ ಇದನ್ನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಈ ರೀತಿಯಾಗಿ ಮಾಡ್ಬೋದು, ಈ ರೀತಿ ಮಾಡಿದರೆ ನಿಮಗೆ ಒಳ್ಳೆಯ ಫಸಲು ಬರ್ತದೆ ಅಂತ. ಆದರೆ ಕೆಲವರು ಇದೇ ವಿಧಾನವನ್ನು ಅನುಸರಿಸುವುದಿಲ್ಲ, ಅಂದರೆ ಅವರವರದೇ ರೀತಿಯಾಗಿ ಮಾಡ್ತಾರೆ. ಕೆಲವರು ಈ ರೀತಿಯಾಗಿ ಸ್ಪ್ರೇ ಮಾಡುವುದನ್ನು ಕಮ್ಮಿ ಮಾಡ್ತಾರೆ, ಸ್ಪ್ರೇ ಮಾಡುವುದಿಲ್ಲ ಕೆಲವರು. ಆದರೆ ನಾನು ಮಾ ಮೊದಲಿನಿಂದ ಕೂಡ ಇದೇ ವಿಧಾನವನ್ನು ಅನುಸರಿಸ್ತಾ ಇದ್ದೇನೆ.
ಕೆಲವರು ರಾಸಾಯನಿಕವನ್ನು ಹೆಚ್ಚಾಗಿ ಬಳಸುವುದಿಲ್ಲ, ಅಂದರೆ ರಾಸಾಯನಿಕ ಮುಕ್ತವಾಗಿರಬೇಕು. ನಾವು ಹಟ್ಟಿ ಗೊಬ್ಬರವನ್ನೇ ಹಾಕ್ತೇವೆ, ಜೈವಿಕವಾದ ಪೌಷ್ಟಿಕಾಂಶವಿರುವಂತಹ ಒಂದು ಕಡಲೆ ಹಿಂಡಿ ಆಗಿರ್ಬೋದು, ಗೋಮೂತ್ರ ಆಗಿರ್ಬೋದು, ಈ ರೀತಿಯಾಗಿ ನಾವು ಗಿಡಕ್ಕೆ ಹಾಕ್ತೇವೆ ಅಂತ ಇದ್ದರೆ ಅದು ಕೂಡ ಮಾಡ್ಬೋದು, ಅದು ಕೂಡ ಒಳ್ಳೆ ರಿಸಲ್ಟೇ ಬರ್ತದೆ. ಬಟ್ ನನಗೆ ಆ ಅಂತಹ ಒಂದು ಅವಕಾಶ ಇಲ್ಲ, ಯಾಕೆಂದರೆ ಅದೆಲ್ಲ ನನಗೆ ಸಿಗುವುದಿಲ್ಲ. ಆ ಒಂದು ಕಾರಣದಿಂದ ನಾನು ಈ ರೀತಿಯಾಗಿ ಗಿಡವನ್ನು ಬೆಳೆಸ್ತೇನೆ. ಅಂದರೆ ಈ ಬೆಳೆಸುವ ರೀತಿಯೇ ಈ ರೀತಿಯಾಗಿದೆ. ನಾನು ಈ ರೀತಿಯಾದ ಗೊಬ್ಬರವನ್ನೇ ಹಾಕ್ತೇನೆ ಮತ್ತು ಸ್ಪ್ರೇಯನ್ನು ಹಾಕ್ತೇನೆ. ನನಗೆ ಇದರಿಂದ ಯಾವುದೇ ಪ್ರಾಬ್ಲಮ್ಸ್ಗಳು ಬಂದಿಲ್ಲ ಇದರ ತನಕ, ಆದ ಕಾರಣ ನಾನು ಇದನ್ನೇ ಫಾಲೋ ಮಾಡ್ತೇನೆ. ಕೆಲವರು ಮನೆಯಲ್ಲೇ ದನವನ್ನು ಸಾಕ್ತಾರೆ, ಅವರಿಗೆ ಹಟ್ಟಿಗ ಗೊಬ್ಬರ ಅವೈಲೇಬಲ್ ಇರ್ತದೆ, ಆದ ಕಾರಣ ಅವರು ಅದನ್ನು ಯೂಸ್ ಮಾಡ್ಬೋದು. ಅಲ್ಲಿ ನಮಗೆ ಗೊಬ್ಬರಕ್ಕೆ ಹಾಕುವ ಹಣ ಉಳಿತದೆ. ಆದ ಕಾರಣ ಅವರು ಅಂಥವರು ಹಾಗೆ ಮಾಡಿ. ಅಂತಹ ಪರಿಸ್ಥಿತಿ ಇಲ್ಲ ನಮಗೆ ಆ ಹಟ್ಟಿ ಗೊಬ್ಬರಗಳು ಸಿಗುವುದಿಲ್ಲ ಅಂತ ಇದ್ದಾಗ ಇಂತಹ ಗೊಬ್ಬರಗಳನ್ನು ಹಾಕಿ. ಇದು ಇದು ನಾನು ಸಜೆಸ್ಟ್ ಮಾಡ್ತೇನೆ, ಯಾಕೆಂದರೆ ನಾನು ಯೂಸ್ ಮಾಡಿದ್ದೇನೆ ಅಲ್ವಾ, ಆ ಒಂದು ಉದ್ದೇಶದಿಂದ ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಈ ಕಾರಣಕ್ಕೆ ಹೇಳ್ತಿದ್ದೇನೆ. ಯಾರು ಗಿಡವನ್ನು ಮಾಡಬೇಕು, ಗಿಡವನ್ನು ಚಂದವಾಗಿ ನೋಡ್ಕೋಬೇಕು, ಇದರಿಂದ ಉತ್ತಮ ಇಳುವರಿಯನ್ನು ಪಡೆದು ನಾನು ನನ್ನ ಫ್ಯಾಮಿಲಿಯನ್ನು ನೋಡ್ಕೋಬೇಕು ಅಂತ ಇದ್ದವರು ಈ ನನ್ನ ವಿಡಿಯೋವನ್ನು ನೋಡಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದಲ್ಲಿ ಮತ್ತೆ ಮತ್ತೆ ಹೇಳ್ತಿದ್ದೇನೆ ನಾನು. ಏನೇ ಡೌಟ್ ಬಂದರೂ ಕೂಡ ಕಮೆಂಟ್ಸಲ್ಲಿ ನಮಗೆ ತಿಳಿಸಿ, ಅದಕ್ಕೆ ಉತ್ತರವನ್ನು ನಾನು ಕೊಡ್ತೇನೆ. ಯಾಕೆಂದರೆ ನಾನು ಗಿಡವನ್ನು ಬೆಳೆಸುವಾಗ ನನ್ನಲ್ಲಿ ಸಾಕಷ್ಟು ಪ್ರಶ್ನೆಗಳಿದ್ದವು, ಯಾರ ಹತ್ರ ಕೇಳುವುದು, ಯಾವ ರೀತಿಯಾಗಿ ಇದಕ್ಕೆ ನಾನು ಆನ್ಸರನ್ನು ಪಡ್ಕೋಬೇಕು, ಏನ ಇಲ್ಲಿ ಹೀಗೆ ಮಾಡಿದರೆ ಹೇಗೆ, ಅದು ಈ ರೀತಿ ಮಾಡಿದರೆ ತಪ್ಪಾಗ್ಬೋದಾ ಅಥವಾ ಗಿಡಕ್ಕೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ, ಈ ರೀತಿ ಸಾಕಷ್ಟು ಕ್ವಶನ್ಸ್ಗಳು ನನ್ನಲ್ಲಿತ್ತು. ಆದರೆ ಯಾರ ಹತ್ರ ಕೇಳಬೇಕು ಎಂಬುದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಆ ಒಂದು ಉದ್ದೇಶದಿಂದ ನಿಮ್ಮಲ್ಲಿ ಹೇಳ್ತಿದ್ದೇನೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ರೆಡಿ ಇದ್ದೇನೆ. ಇದನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ಉತ್ತರಿಸಿ. ಮುಂದೆ ನಾನು ರೀಪಾಟಿಂಗ್ ಮಾಡೋದು ಹೇಗೆ, ಯಾವಾಗ ರೀಪಾಟಿಂಗ್ ಮಾಡಬೇಕು ಅಂತ ಹೇಳ್ತೇನೆ ಅಂತ ಹೇಳಿದ್ದೇನೆ ಆಗಲೇ. ಮತ್ತು ನಿಮಗೆ ಯಾವುದಾದ್ರೂ ಈ ಮಲ್ಲಿಗೆಗೆ ಸಂಬಂಧಪಟ್ಟಂತಹ ಗಿಡವನ್ನು, ಗಿಡದ ಬಗ್ಗೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿ ಬೇಕಾದರೂ ನನ್ನಲ್ಲಿ ಕೇಳ್ಬೋದು. ಮತ್ತು ನಾನು ಯಾವ ವಿಡಿಯೋ ಮಾಡಿ ನೆಕ್ಸ್ಟ್ ಹಾಕಬೇಕು ಅಂತ ಇದ್ದರೂ ಕೂಡ ನೀವು ಸಜೆಸ್ಟ್ ಮಾಡ್ಬೋದು ನನಗೆ. ನಾನು ಪ್ರಯತ್ನ ಪಡ್ತೇನೆ ಆ ವಿಡಿಯೋವನ್ನು ಮಾಡಿ ನಿಮಗೆ ಅದರ ಮಾಹಿತಿಯನ್ನು ಕೊಡಲು. ಈ ಗಿಡಗಳಿಗೆ ಬೇಕಾಗುವಂತಹ ಮಣ್ಣು ಎಲ್ಲಿ ಸಿಗ್ತದೆ ಮತ್ತು ಈ ಮಿಕ್ಸ್ ಮಣ್ಣು ಎಲ್ಲಿಂದ ಸಿಗ್ತದೆ, ನೀವು ಎಲ್ಲಿಂದ ತರ್ತೀರಿ ಎಂಬು ಎಂಬುದಾಗಿ ಒಬ್ಬರು ಕಮೆಂಟ್ ಮಾಡಿದರು. ಅವರಿಗೆ ಅಲ್ಲಿ ಉತ್ತರಿಸಿದ್ದೇನೆ ಕಮೆಂಟಲ್ಲಿ, ಆದರೂ ಕೂಡ ಇದರಲ್ಲಿ ಹೇಳ್ತೇನೆ. ನಾನು ಸಹ್ಯಾದ್ರಿ ನರ್ಸರಿಯಿಂದ ನಾನು ಈ ಮಣ್ಣನ್ನು, ಈ ಮಿಕ್ಸ್ ಮಣ್ಣು ಎಂಬುದು ನನಗೆ ಅಲ್ಲಿ ಸಿಗ್ತದೆ, ಅಲ್ಲಿಂದಲೇ ನಾನು ತರುವಂಥದ್ದು. ಮಿಕ್ಸ್ ಮಣ್ಣು ಅಂದರೆ ಹೇಳಿದ್ದೇನೆ ಯಾವುದೆಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗಿರ್ತದೆ ಅಂತ. ಮಿಕ್ಸ್ ಮಣ್ಣು ಅಂದರೆ ಅದರಲ್ಲಿ ಮಣ್ಣು ಇರ್ತದೆ, ಮಣ್ಣು, ಮರಳು, ಕೋಕೋಪಿಟ್, ಗೊಬ್ಬರ ಇದಿಷ್ಟರ ಮಿಶ್ರಣ ಆ ಇರ್ತದೆ ಆ ಮಣ್ಣಿನಲ್ಲಿ. ಇದನ್ನು ನಾವು ಮಿಕ್ಸ್ ಮಣ್ಣು ಅಂತ ಹೇಳ್ತೇವೆ. ಈ ಮಣ್ಣು ನನಗೆ ಪಂಪ್ ವೇಲಲ್ಲಿರುವಂತಹ ಸಹ್ಯಾದ್ರಿ ನರ್ಸರಿ ಎಂಬಲ್ಲಿ ಸಿಗ್ತದೆ ನಮಗೆ. ಇದು ಬೇರೆ ನರ್ಸರಿಯಲ್ಲಿ ಕೂಡ ಸಿಗ್ಬೋದು, ಆದರೆ ಈ ಒಂದು ಉತ್ತಮವಾದ ಮಿಶ್ರಣ ನನಗೆ ಅಲ್ಲಿಂದಲೇ ಸಿಗುವುದು. ಆದ ಕಾರಣ ನಾನು ಯಾವಾಗಲೂ ಮೊದಲಿಂದ ಕೂಡ ಅಲ್ಲಿಂದಲೇ ತರುವುದು. ನನ್ನ ಎಲ್ಲ ಗಿಡದಲ್ಲಿರುವ ಮಣ್ಣುಗಳು ಕೂಡ ಆ ನರ್ಸರಿನಲ್ಲೇ ತಂದದ್ದು. ಮತ್ತು ಅಲ್ಲಿ ಉತ್ತಮ ತಳಿಯ ಶಂಕರಪುರ ಮಲ್ಲಿಗೆ, ನಾನು ನನ್ನಲ್ಲಿರುವಂತಹ ಮಲ್ಲಿಗೆಗಳು ಎಲ್ಲವೂ ಕೂಡ ಶಂಕರಪುರ ಮಲ್ಲಿಗೆ. ಅಲ್ಲಿ ಈ ಶಂಕರಪುರ ಮಲ್ಲಿಗೆ ಸಣ್ಣ ಗಿಡದ ಗಿಡ ಸಿಗ್ತದೆ ನಮಗೆ, ಅಲ್ಲಿಂದಲೇ ನಾನು ತಂದು ಹಾಕಿದ್ದು. ಮೊದಲಿಗೆ ಹೇಳಿದ ಹಾಗೆ ನಾನು ಹದಿನೇಳು ಸಸಿಯನ್ನು ಫಸ್ಟಿಗೆ ಹಾಕಿದ್ದೆ. ಅದರಿಂದ ಉತ್ತಮ ಇಳುವರಿ ಬಂತು ಅಂತ ಹೇಳಿಕೊಂಡು ನಾನು ಮತ್ತಷ್ಟು ಗಿಡ ಹಾಕಿದೆ. ಈ ರೀತಿಯಾಗಿ ಆ ಅಲ್ಲಿಂದಲೇ ನಾನು ಮೊದಲು ಪ್ರಾರಂಭಿಸಿದ್ದು. ಇದು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಅಷ್ಟೇ. ಮತ್ತು ನೀವು ಕೂಡ ಅಲ್ಲಿಂದಲೇ ಹೋಗಿ ತಗೊಂಬನ್ನಿ, ಅಲ್ಲಿಂದಲೇ ಮಾಡಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಆದರೆ ನಾನು ಎಲ್ಲಿಂದ ತಂದಿದ್ದೇನೆ ಎಂಬ ಮಾಹಿತಿಯನ್ನು ಮಾತ್ರ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ ಅಷ್ಟೇ. ಮತ್ತು ನಾನು ಈ ಗಿಡಗಳಿಗೆ ಸ್ಪ್ರೇ ಮಾಡಿದಂತಹ ಮೆಡಿಸಿನ್ಗಳು ಎಲ್ಲಿ ಸಿಗ್ತದೆ ಎಂಬ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ಹೇಳ್ತೇನೆ ನಾನು. ಈ ಗಿಡಗಳ ಪೋಷಣೆ ಮಾಡೋದಷ್ಟೇನು ಸುಲಭವಲ್ಲ, ಅಷ್ಟು ಕಷ್ಟ ಕೂಡ ಅಲ್ಲ. ಹಾಗೆ ಅಂದರೆ ಇದು ಮನೆಯಲ್ಲಿ ಇದ್ದುಕೊಂಡು ಮಾಡುವವರಿಗೆ ಏನು ದೊಡ್ಡ ಕಷ್ಟದ ವಿಷಯ ಏನಲ್ಲ. ಆದರೆ ನಾನು ಕೆಲಸಕ್ಕೆ ಹೋಗುವ ಕಾರಣ ನನಗೆ ಇದು ಸ್ವಲ್ಪ ಕಷ್ಟ ಕೂಡ ಹೌದು. ಇದು ನಾನು ಇಷ್ಟಪಟ್ಟು ಮಾಡಿದ ಕಾರಣ ನಾನು ಇಷ್ಟು ಮತ್ತೆ ಕೂಡ ಗಿಡ ಹಾಕುವ, ಮತ್ತೆ ಕೂಡ ಬೆಳೆಸುವ ಎಂಬ ಉದ್ದೇಶದಿಂದ ಮಾಡ್ತಾ ಇದ್ದೇನೆ. ನಾನು ಕೆಲಸಕ್ಕೆ ಹೋಗಿಕೊಂಡೇ ಇಷ್ಟು ಇದನ್ನು ಮೇಂಟೈನ್ ಮಾಡಿ ಮಲ್ಲಿಗೆ ಕಟ್ಟಿ ಮಾರ್ಕೆಟ್ಗೆ ಕೊಡುವ ಎಲ್ಲ ಕೆಲಸವನ್ನು ನಾನು ಮಾಡ್ತೇನೆ. ಇದು ಬೆಳಗ್ಗೆ ಮಾಡಿ ಹೋಗ್ತೇನೆ, ಸಂಜೆ ಬಂದು ಇದಕ್ಕೆ ಇದರ ಆರೈಕೆಯನ್ನು ಕೂಡ ಮಾಡ್ತೇನೆ ನಾನು. ಗಿಡವನ್ನು ಟ್ರಿಮ್ಮಿಂಗ್ ಮಾಡಿದ ನಂತರ ಯಾವ ರೀತಿ ಪೋಷಣೆ ಮಾಡ್ಬೋದು ಎಂಬುದನ್ನು ಈ ಇದರ ಮೂಲಕ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.